ವಿದ್ಯಾರ್ಥಿಗಳೇ, ಸೆಕೆಂಡ್ PUC result ನಮಗೆ ಭಾಳನ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ಸ್ಪೆಷಲಾಗಿ ECONOMICS ಸಬ್ಜೆಕ್ಟ್ ಅನ್ನೋದು ಆರ್ಟ್ಸ್ ಮತ್ತು ಕಾಮರ್ಸ್ ವಿದ್ಯಾರ್ಥಿಗಳಿಗೆ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಇದ್ರಾಗ ಚೆನ್ನಾಗಿ ನಾವು ಸ್ಟಡಿ ಮಾಡಿದರೆ ಔಟ್ ಆಫ್ ಔಟ್ ಸ್ಕೋರ್ನು ಮಾಡ್ಬೋದು. ಮತ್ತು ನೀವು ಭಾಳ ನೆಗ್ಲೆಕ್ಟ್ ಮಾಡ್ರಿ ಅಂತಂದರೆ ಇದ್ರೊಳಗೆ ಫೇಲ್ ಕೂಡ ಆಗಬಹುದು. ಆದ್ದರಿಂದ ಈ ಒಂದು ಕ್ಲಾಸಲ್ಲಿರುವಂತಹ ಎಲ್ಲ ಇನ್ಫಾರ್ಮೇಷನನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಪಾಸಿಂಗ್ ಹೇಗಾಗಬೇಕು ಮತ್ತು ಸ್ಕೋರಿಂಗ್ ಹೆಂಗೆ ಮಾಡಬೇಕು, ಸೊ ಎರಡನ್ನೂ ಕೂಡ ನಾನು ಹೇಳ್ಕೊಡ್ತೀನಿ ವಿತ್ ಬ್ಲೂ ಪ್ರಿಂಟ್. ಬ್ಲೂ ಪ್ರಿಂಟ್ ಜೊತೆಗೇ ಹೇಗೆ ನಾವು ಯಾವುದನ್ನು ಯಾವ ಚಾಪ್ಟ್ರು ಯಾವುದು ಇಂಪಾರ್ಟೆಂಟ್ ಅನ್ನೋದನ್ನು ಕೂಡ ಹೇಳ್ತೀನಿ. ಸೊ ಹಾಗಾಗಿ ನೀವು ಕೂಡ ನೋಡಿ, ನೀವು ಕೂಡ ಅದನ್ನು ಅರ್ಥ ಮಾಡ್ಕೊಳ್ರಿ ಮತ್ತು ಈ ವಿಡಿಯೋವನ್ನು ನೆಕ್ಸ್ಟು ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿರಿ. ಅವರು ಕೂಡ ಏನು ಮಾಡ್ತಾರೆ, ಇನ್ನಷ್ಟು ಮಾಹಿತಿಯನ್ನು ತಿಳ್ಕೊಳ್ತಾರೆ. ಅಂದರೆ ಟೋಟಲಾಗಿ ಸ್ಕೋರ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಮತ್ತು ಫೇಲ್ ಆಗಲಿಕ್ಕಂತೂ ಸಾಧ್ಯ ಇಲ್ಲ. ECONOMICSಲ್ಲಿ ಈ ಒಂದು ಕ್ಲಾಸಲ್ಲಿ ಹೇಗೆ ಓದಬೇಕು, ಹೇಗೆ ಬರಿಬೇಕು ಅಂತೇಳಿ ನಿಮ್ಗೆ ಅರ್ಥ ಆಯಿತು ಅಂತಂದ್ರೆ ನೀವು ECONOMICSಲ್ಲಿ ಫೇಲ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಔಟ್ ಆಫ್ ಔಟ್ ರಿಸಲ್ಟ್ ಹೆಂಗೆ ಮಾಡಬೇಕು ಅದು ಭಾಳ ಇಂಪಾರ್ಟೆಂಟ್ ಇದೆ. ಸೊ ಎಲ್ಲ ಮಾಹಿತಿಗಳನ್ನು ಒಟ್ಟಾರೆಯಾಗಿ ನಿಮ್ಗೆ ಸೆಕೆಂಡ್ PUC ಏನು ECONOMICS ಸಬ್ಜೆಕ್ಟ್ ಇದೆ, ಸೊ the complete ಇನ್ಫಾರ್ಮೇಷನನ್ನು ಈ ಒಂದು ಕ್ಲಾಸಲ್ಲಿ ನಾನು ಡಿಸ್ಕಷನ್ ಮಾಡತ್ತೀನಿ. ಸೊ ಮೊದಲಿನಿಂದ ಡಿಟೇಲ್ ಆಗಿ ಕೇಳ್ತಾ ಹೋಗ್ರಿ, ಡಿಟೇಲ್ ಆಗಿ ಅದ್ರ ಬಗ್ಗೆ ಪ್ರತಿಯೊಂದು ಪಾಯಿಂಟ್ಸನ್ನು ನೆನಪಿಟ್ಕೊಳ್ತಾ ಹೋಗಿ. ಈಗಾಗಲೇ ನಿಮ್ಮಲ್ಲಿ ಸಿಲೆಬಸ್ ನಡೀತಾ ಇರುತ್ತೆ, ಸಿಲೆಬಸ್ ಕಲಿತಾ ಇರ್ತೀರಿ. ಆದರೆ ಇನ್ನೂ ಹೆಂಗೆ ನಾವು ಇಂಪ್ರೂವ್ಮೆಂಟ್ ಮಾಡಿಕೊಂಡು ಸ್ಟಡಿ ಮಾಡಬಹುದು ಅನ್ನೋದನ್ನು ಅರ್ಥ ಮಾಡ್ತಾ ಹೋಗಿ. ಆಮೇಲೆ ನೀವು ತಿಳ್ಕೊಳ್ಬೇಕು, ಅದು ವೆರಿ ಇಂಪಾರ್ಟೆಂಟ್ ಏನು ಅಂತಂದರೆ ECONOMICSನ್ನು ನೀವು ಬೈಹಾರ್ಟ್ ಮಾಡ್ಲಿಕ್ಕೆ ಹೋಗಬೇಡಿ. ಇದು ವೆರಿ ಇಂಪಾರ್ಟೆಂಟ್ ಪಾಯಿಂಟು. ನಾವು ಫಸ್ಟಿಗೆ ಯಾಕೆ ಹೇಳಕತ್ತೇನೆ ಅಂತಂದ್ರೆ ECONOMICSನ್ನು ನೀವು ಬಾಹೆಟ್ ಮಾಡಿದರೆ ಏನೂ ಲಾಭ ಇಲ್ಲ. ಯಾಕಂದ್ರೆ ಬಾಹೆಟ್ ಮಾಡ್ದೇ ಅದನ್ನು ಅರ್ಥ ಮಾಡ್ಕೊಳ್ಬೇಕು, ಅದು ಭಾಳ ಇಂಪಾರ್ಟೆಂಟ್ ಇರುವಂಥದ್ದು. ECONOMICSಲ್ಲಿ ಮೇನ್ ಇಂಪಾರ್ಟೆಂಟ್ ಇರೋದೇ ಅದನ್ನು ಅರ್ಥ ಮಾಡಿಕೊಳ್ಳೋದು, ಬಾಹೆಟ್ ಮಾಡೋದ್ರಿಂದ ಇಲ್ಲ. ಯಾಕಂತಂದರೆ ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ನೀವು ಪ್ರಶ್ನೆಗಳಿಗೆ ಯಾವ ಪ್ರಶ್ನೆಗೆ ಯಾವ ಡೈಗ್ರಾಮನ್ನು ಬರಿಬೇಕು ಅನ್ನೋದೇ ಗೊಂದಲ ಆಗ್ಬಿಡುತ್ತೆ ಒಂದು ವೇಳೆ ನೀವು ಬಾಹೆಟ್ ಮಾಡಿದರೆ. ಅದೇ ಅರ್ಥ ಮಾಡಿಕೊಂಡ್ರೆ, ಎಸ್ ಈ ಕಾನ್ಸೆಪ್ಟ್ ಇದೆ, ಇದಕ್ಕೆ ಹೆಂಗೆ ಒಂದು ಡೈಗ್ರಾಮನ್ನು ನಾವು ಬರೀಬಹುದು ಅಂಥೇಳಿ ನೀವು ಥಿಂಕ್ ಮಾಡಿದರೆ ಅವಾಗ ಆಟೋಮೆಟಿಕ್ ಅದ ಡೈಗ್ರಾಮಿಗೆ ಅದಕ್ಕೆ ನೀವೇನು ಮಾಡ್ತೀರಿ, ಬರೆದು ಅದಕ್ಕೆ ಆನ್ಸರ್ ಮಾಡ್ತೀರಿ. ಇದು ಬಹಳ ಇಂಪಾರ್ಟೆಂಟ್. ಓಕೆ, ಈಗ ಸ್ವಲ್ಪ ಬೇಸಿಕ್ ವಿಷಯಗಳನ್ನ ಮೊದಲು ಚರ್ಚೆ ಮಾಡೋಣ, ಅದಾದಮೇಲೆ ಈ ಬ್ಲೂ ಪ್ರಿಂಟ್ ಬಗ್ಗೆ ಹೋಗೋಣ. ಸೊ ಬೇಸಿಕ್ ವಿಷಯ ಅಂದರೆ ಏನು? ಎಸ್, ನಮಗೆಲ್ಲ ಗೊತ್ತಿದೆ. ಸೊ ನಮ್ಮಲ್ಲಿ ಟೋಟಲ್ 80 ಮಾರ್ಕ್ಸಿಗೆ ಏನಾಗಿರುತ್ತೆ, ಎಕ್ಸಾಮ್ ಇರುತ್ತೆ. ಆದರೆ ನಮಗೆ ಇರುವಂತಹ ಪ್ರಶ್ನೆ ಪತ್ರಿಕೆ ಎಷ್ಟು ಮಾರ್ಕ್ಸ್ ಹೊಂದಿರುತ್ತೆ? 121 ಮಾರ್ಕ್ಸನ್ನು ಹೊಂದಿರುತ್ತೆ. ಯಾಕಂದ್ರೆ ಟೋಟಲ್ 5 ಸೆಕ್ಷನ್ಸ್ ಇರ್ತಾವೆ, ಎ, ಬಿ, ಸಿ, ಡಿ ಮತ್ತು ಇ ಅಂಥೇಳಿ 5 ಸೆಕ್ಷನ್ಸ್ ಇರ್ತಾವೆ ಅಥವಾ 5 ಭಾಗಗಳಿರ್ತಾವೆ. 5 ಭಾಗದಲ್ಲಿ ಎ ಭಾಗದಲ್ಲಿ 20 ಮಾರ್ಕ್ಸ್ ಇರ್ತದೆ ಟೋಟಲ್ಲು. ಅಂದರೆ 20 ಮಾರ್ಕ್ಸಲ್ಲಿ ಯಾವುದೇ ಚಾಯ್ಸಿಂಗ್ ಇರೋಂಗಿಲ್ಲ, ಎಲ್ಲನೂ ಕೂಡ ಒಂದು ಅಂಕದ ಪ್ರಶ್ನೆಗಳಿರ್ತಾವೆ. ಅದರಲ್ಲಿ 4 ಥರ ಬರ್ತಾವೆ. ಇದ್ರ ಬಗ್ಗೆ ನಿಮ್ಗೆ ಗೊತ್ತಿರಲಿ. ಏನು ಹೊಂದಿಸಿ ಬರೆಯಿರಿ, MCQ questions, ಆಮೇಲೆ ಫಿಲ್ ಇನ್ the blank ಇರ್ಬೋದು, ಆಮೇಲೆ ಒಂದು ವಾಕ್ಯದಲ್ಲಿ ಉತ್ತರಿಸಿ, ಇವೆಲ್ಲ ಪ್ರಶ್ನೆಗಳು ಆಲ್ಮೋಸ್ಟ್ ಬರ್ತಾವಲ್ಲಿ. ಸೊ ಅದಾದಮೇಲೆ ನಮಗೆ ಇಂಪಾರ್ಟೆಂಟ್ ಇರೋದು ಏನು ಅಂದ್ರೆ ಬಿ ಸೆಕ್ಷನು, ಸಿ, ಡಿ, ಇ ಏನದಾವಲ್ಲ, ಇಲ್ಲಿ ಚಾಯ್ಸಿಂಗ್ ಇರುತ್ತೆ. ಆ ಒಂದು ಕಾರಣದಿಂದ ನಿಮಗೆ 121 ಅಂಕದ ಪ್ರಶ್ನೆ ಪತ್ರಿಕೆ ಕೊಟ್ಟಿರ್ತಾರೆ. ಅದರಲ್ಲಿ ನೀವು 80 ಮಾರ್ಕ್ಸಿಗೆ ಸಂಬಂಧಪಟ್ಟಂಗೆ ಕ್ವಶನ್ಸ್ಗೆ ಆನ್ಸರ್ ಮಾಡ್ಬೋದು. ನೀವು 80ಕ್ಕೆ 80 ಮಾರ್ಕ್ಸನ್ನು ತೆಗೆದುಕೊಳ್ಬೋದು ಅಂತೇಳಿ. ಸೊ ಈ ಒಂದು ನಿಟ್ಟಿನಲ್ಲಿ ಈಗ ನಿಮಗೆ ಕ್ಲಿಯರ್ ಆಯಿತು, ಯಾವ ಒಂದು ಎಷ್ಟು ಮಾರ್ಕ್ಸ್ ಇರುತ್ತೆ ಮತ್ತು ಎಷ್ಟು ಮಾರ್ಕ್ಸಿಗೆ ನಾವು ಎಕ್ಸಾಮ್ ಬರಿತೀವಿ, ಸೊ ಹೇಗೆ ನಾವು ಅದನ್ನು ಅರ್ಥ ಮಾಡ್ಕೊಳ್ಬೋದು ಅಂಥೇಳಿ. ನೆಕ್ಸ್ಟ್ ಇರುವಂಥದ್ದು ವೆರಿ ಇಂಪಾರ್ಟೆಂಟ್ ಏನು ಅಂದರೆ ಇಲ್ಲಿದೆ ನೋಡಿ, ನಮ್ಮ ಬ್ಲೂ ಪ್ರಿಂಟನ್ನು ಅರ್ಥ ಮಾಡ್ಕೊಳ್ಳೋಣ ಈಗ, ಓಕೆನಾ? ಬ್ಲೂ ಪ್ರಿಂಟನ್ನು ಹೇಗೆ ಅಂತಂದ್ರೆ ಇಲ್ಲಿದೆ ನೋಡಿ, ಎ ಪಾರ್ಟ್ ಇದೆ, ಬಿ, ಸಿ, ಡಿ ಅಂತಿದೆ. ಸೊ ಈ ಪಾರ್ಟ್ಗಳಲ್ಲಿ ಕ್ವಶನ್ಸ್ ಎಷ್ಟು ಅದಾವ? ಎ ಪಾರ್ಟಲ್ಲಿ 20 ಅದಾವ, ಓಕೆನಾ? ಬಿ ಅಂದರೆ 2 ಮಾರ್ಕ್ಸಿಗೆ ಇರ್ತದೆ. ಟೋಟಲ್ ಅವ್ರು ಏನು ಮಾಡಿರ್ತಾರೆ, 10 ಕ್ವಶನ್ಸನ್ನು ಕೊಟ್ಟಿರ್ತಾರೆ. ಅದರೊಳಗೆ ನೀವು 6 ಕ್ವಶನ್ಸನ್ನು ಬರೀಬೇಕಾಗತ್ತೆ, ಓಕೆನಾ? ಇಲ್ಲಿ ಕೆಳಗಡೆ ಇದೆ ನೋಡಿ, ಓಕೆನಾ? ಔಟ್ ಆಫ್ 6, ಸಾರಿ 10, 6 ಕ್ವಶನ್ಸನ್ನು ಬರೀಬೇಕು. ಇನ್ನು ಕೆಳಗಡೆ ಎಷ್ಟು ಅಂತಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಕ್ವಶನ್ಸ್ ಬರೀಬೇಕು? 9 ಕ್ವಶನ್ಸ್ ಕೊಟ್ಟಿರ್ತಾರೆ, 5 ಕ್ವಶನ್ಸನ್ನು ಬರೀಬೇಕು 4 ಮಾರ್ಕ್ಸಿಗೆ. ಇನ್ನು ನೆಕ್ಸ್ಟು ಇಲ್ಲಿ 6 ಅಂಕದ ಪ್ರಶ್ನೆಗಳು 5 ಕೊಟ್ಟಿರ್ತಾರೆ, ಅದರಲ್ಲಿ 3 ಪ್ರಶ್ನೆಗಳನ್ನ ಬರೀಬೇಕು, ಓಕೆನಾ? ನೆಕ್ಸ್ಟು 5 ಮಾರ್ಕ್ಸಿಗೆ 3 ಕೊಟ್ಟಿರ್ತಾರೆ, ಅದರಲ್ಲಿ 2 ಕ್ವಶನ್ಸನ್ನು ಬರೀಬೇಕು, ಓಕೆನಾ? ಇಷ್ಟು ಬರೆದ್ರೆ 80ಗೆ 80 ಮಾರ್ಕ್ಸ್ ಸಿಗುತ್ತೆ ನಿಮಗೆ. ಆದರೆ ಎಲ್ಲನೂ ಕೂಡ ಕರೆಕ್ಟ್ ಆಗಬೇಕಲ್ಲ, ಸೊ ಅದು ಕೂಡ ವೆರಿ ಇಂಪಾರ್ಟೆಂಟ್ ಇರುವಂಥದ್ದು. ಓಕೆ, ಈಗ ನಾವು ಚಾಪ್ಟರ್ಸ್ ಬಗ್ಗೆ ಬರೋಣ. ಈಗ ನಮ್ಗೆ ಕ್ವಶನ್ ಪೇಪರ್ ಪ್ಯಾಟರ್ನ್ ಕ್ಲಿಯರ್ ಆಯಿತು, ಇನ್ನು ಹೇಗೆ ಸ್ಕೋರ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ಬರೋಣ. ಅದಕ್ಕಿಂತ ಪೂರ್ವದಲ್ಲಿ ಈ ಟೋಟಲ್ ಚಾಪ್ಟರ್ಸ್ ಎಷ್ಟಿರ್ತಾವ? ಫಸ್ಟ್ ಚಾಪ್ಟರ್ ಎಷ್ಟಿದೆ? 5 ಚಾಪ್ಟರ್ಸ್ ಇರ್ತಾವ ಸೂಕ್ಷ್ಮ ಅರ್ಥಶಾಸ್ತ್ರದೊಳಗೆ. ಇನ್ನು ಸಮಗ್ರ ಅರ್ಥಶಾಸ್ತ್ರದೊಳಗೆ 6 ಅಧ್ಯಾಯಗಳು ಇರ್ತಾವೆ. ಒಟ್ಟಾರೆಯಾಗಿ 11 ಅಧ್ಯಾಯಗಳು ನಮ್ಮ ಏನು ECONOMICS ಇದಾವ. ಇದರಲ್ಲಿ ಯಾವ ಚಾಪ್ಟರ್ನ ಸ್ವಲ್ಪ ಜಾಸ್ತಿ ನಾವು ಓದ್ಕೊಳ್ಬೇಕು ಅಂತಂದರೆ ವೆರಿ ಇಂಪಾರ್ಟೆಂಟ, ನಾವು ಕ್ಲಾಸಲ್ಲಿ ಕೂಡ ಅದನ್ನೇ ಡಿಸ್ಕಷನ್ ಮಾಡ್ತಾ ಇರ್ತೀವಿ. ಸೊ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿರುವಂಥ 2ನೇ ಅಧ್ಯಾಯ, ಯಾಕಂದ್ರೆ ಒಟ್ಟಾರೆಗೆ 20 ಮಾರ್ಕ್ಸ್ ಏನಾಗತ್ತಂದರೆ ಆ್ಯನ್ಯುವಲ್ ಎಕ್ಸಾಮ್ದಾಗ ಪ್ರಶ್ನೆಗಳನ್ನು ಇದೇ ಒಂದು ಅಧ್ಯಾಯ ಮೇಲೆ ಕೇಳ್ತಾರೆ. ಇನ್ನು ಮತ್ತೊಂದು ವೆರಿ ಇಂಪಾರ್ಟೆಂಟ್ ಯಾವುದು ಅಂತಂದರೆ ಸಮಗ್ರ ಅರ್ಥಶಾಸ್ತ್ರ 2ನೇ ಅಧ್ಯಾಯ, ಯಾಕಂದರೆ ಇಲ್ಲಿ ಕೂಡ 17 ಅಂಕಕ್ಕೆ ಸಂಬಂಧಪಟ್ಟಂಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಹಾಗಾಗಿ ಇಲ್ಲೇ ಟೋಟಲ್ ಏನಾಯಿತು, 27 ಅಂಕದ ಪ್ರಶ್ನೆ, ಸಾರಿ 37 ಅಂಕದ ಪ್ರಶ್ನೆಗಳು ಎರಡೇ ಚಾಪ್ಟರ್ ಮೇಲೆ ಬರ್ತಾವೆ. ಹಾಗಿದ್ಮೇಲೆ ನೀವು ಪಾಸ್ ಆಗಲಿಕ್ಕೆ ಇವೆರಡೇ ಚಾಪ್ಟರ್ನ ಓದಿದ್ರು ಕೂಡ ನೋ ಪ್ರಾಬ್ಲಮ್. ಆದರೆ ಎರಡೇ ಚಾಪ್ಟರ್ ಅರ್ಥ ಆಗಬೇಕಾದ್ರೆ ಟೈಮ್ ತೆಗೆದುಕೊಳ್ಳುತ್ತೆ, ಯಾಕಂದರೆ ಎರಡೂ ಕೂಡ ಭಾಳ ವಿಶೇಷವಾದ ಏನಿದಾವೆ ಅಂತಂದ್ರೆ ಚಾಪ್ಟರ್ಸ್ ಅದಾವೆ. ಇಲ್ಲಿ ಕ್ಯಾಲ್ಕುಲೇಷನು ಬರುತ್ತೆ, ಲಾಜಿಕಲ್ ಅನಾಲಿಸಿಸ್ ಬರುತ್ತೆ, ಆಮೇಲೆ ಅಪ್ಲೈಡ್ ಸ್ಟಡಿ ಬರುತ್ತೆ. ಅಂದ್ರೆ ಭಾಳ ನೀವು ಲಿಂಕ್ ಕೊಟ್ಟು ಸ್ಟಡಿ ಮಾಡಬೇಕಾಗತ್ತೆ. ಬಾಹೇಟ್ ಮಾಡೋದ್ರಿಂದ ಇಲ್ಲಿ ಏನೂ ನೆನಪುಳಿಯಂಗಿಲ್ಲ. ಇವೆರಡು ಚಾಪ್ಟರ್ ಒಳಗೆ ಥಿಂಕ್ ಮಾಡ್ಬೇಕು. ಸೊ ಅದ್ರ ಬಗ್ಗೆ ವಿಚಾರ ಮಾಡ್ಬೇಕು. ಎಸ್, ಇದು ಹಿಂಗಾದರೆ ಹಿಂಗೆ ಏನಾಗತ್ತೆ, ಓಕೆನಾ? ಹಾಗೆ ಪ್ರತಿಯೊಂದಕ್ಕೂ ಕೂಡ ಲಿಂಕ್ ಕೊಟ್ಟು ಅದನ್ನು ಆಳವಾಗಿ ಅರ್ಥ ಮಾಡಿಕೊಂಡ್ರೆ ಏನಾಗುತ್ತೆ, ಎಕ್ಸಾಮ್ಗೆ ಭಾಳ ಈಸಿಯಾಗಿ ಹೆಲ್ಪ್ ಆಗುತ್ತೆ. ಸೊ ಹಾಗಾದರೆ 37 ಮಾರ್ಕ್ಸ್ ಇಲ್ಲೇ ಸಿಕ್ತು. ಪಾಸ್ ಆಗೋರಿಗೆ ಎರಡು ಚಾಪ್ಟರ್ ಸಾಕು. ಇನ್ನೂ ನಿಮ್ಗೆ ಈಸಿ ಆಗ್ಬೇಕಂತಾರೆ ಫಸ್ಟ್ ಎರಡು ಚಾಪ್ಟರ್ ಏನಿದಾವಲ್ಲ, ಸೂಕ್ಷ್ಮ ಅರ್ಥಶಾಸ್ತ್ರ ಮತ್ತು ಸಮಗ್ರ ಅರ್ಥಶಾಸ್ತ್ರ, ಇವೆರಡು ಚಾಪ್ಟರ್ಲಿ ಅಂತೂ ಭಾಳ ಈಸಿ ಕ್ವಶನ್ಸ್ ಇದಾವೆ. ವೆರಿ ವೆರಿ ಈಸಿ ಕ್ವಶನ್ಸ್, ಬಹಳ ಬಹಳ ಈಸಿ ಕ್ವಶನ್ಸ್ ಇರೋದವ. ಹಾಗಾಗಿ ಇಲ್ಲಿ 6 ಮಾರ್ಕ್ಸ್ ಪ್ರಶ್ನೆ ಇರ್ತದ, ಇಲ್ಲಿ 5 ಮಾರ್ಕ್ಸ್ ಸಂಬಂಧಪಟ್ಟಂಗೆ ಕ್ವಶನ್ಸ್, ಅಂದ್ರೆ ಅಷ್ಟು ಅಂಕಕ್ಕೆ ಸಂಬಂಧಪಟ್ಟಂಗೆ ಪ್ರಶ್ನೆಗಳನ್ನ ಕೇಳ್ತಿರ್ತಾರೆ. ಇಲ್ಲಿ ಕಂಪಲ್ಸರಿ ಇಲ್ಲಿ 4 ಮಾರ್ಕ್ಸಿಗೆ ಒಂದು ಕ್ವಶನ್ ಬರುತ್ತೆ, ಇಲ್ಲಿ ಎಷ್ಟು ಬರುತ್ತೆ, 4 ಮಾರ್ಕ್ಸಿಗೆ ಒಂದು ಕ್ವಶನ್ ಫಿಕ್ಸ್ ಕೇಳ್ತಾರೆ. ಯಾಕೆ ಕೇಳ್ತಾರೆ ಅಂತಂದ್ರೆ ಇನ್ನೊಂದು ಲಾಜಿಕ್ ಇದೆ ಇಲ್ಲಿ. ಯಾಕಂದ್ರೆ ಯಾಕೆ ಅಲ್ಲಿ ಕೇಳಬಹುದು 4 ಮಾರ್ಕ್ಸಿಗೆ ಅಂತಂತಂದ್ರೆ, ಎಸ್, ಇಲ್ಲಿ ನೋಡಿ, ಟೋಟಲ್ ಏನು 4 ಮಾರ್ಕ್ಸಿಗೆ ಅವರು 9 ಪ್ರಶ್ನೆಗಳನ್ನ ಕೇಳ್ತಾರೆ. 9 ಪ್ರಶ್ನೆಗಳನ್ನ ಕೇಳಿದ್ರು ಅಂತಂದರೆ ಇಲ್ಲಿ ಟೋಟಲ್ ಚಾಪ್ಟರ್ಸ್ ಎಷ್ಟು ಅದಾವ? 11 ಅದಾವ, ಓಕೆನಾ? 11ರಲ್ಲಿ ಒಂದು 2 ಎಲ್ಲಾದರೂ ಮಿಸ್ ಆದರೆ ಅಲ್ಲಿ ಏನು ಮಾಡ್ತಾರೆ ಅಂದ್ರೆ 5-6 ಮಾರ್ಕ್ಸ್ ಕ್ವಶನ್ಸನ್ನು ಹಾಕ್ತಾರೆ, ಓಕೆನಾ? ಕಂಪಲ್ಸರಿ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಏನಾಗುತ್ತೆ ಅಂತಂದರೆ ಅವರು 11 ಚಾಪ್ಟ್ರಲ್ಲಿ 9 ಪ್ರಶ್ನೆಗಳನ್ನ ಕಂಪಲ್ಸರಿ 4 ಮಾರ್ಕ್ಸಿಗೆ ಕೇಳಬೇಕಾಗತ್ತೆ. ಹಾಗಾದರೆ 9 ಚಾಪ್ಟರ್ ಹೋದರೆ ಇನ್ನು 2 ಚಾಪ್ಟರ್ ಉಳಿತಾವೆ. ಯಾವುದಾದ್ರೂ ಒಂದಿತ್ತಂದರೆ ಅದ್ರೊಳಗೆ ಏನಾಗುತ್ತೆ, ಕಂಪಲ್ಸರಿ 6 ಮಾರ್ಕ್ಸ್ ಕ್ವಶನ್ ಅದ್ರ ಮೇಲೆ ಕೇಳಿಬಿಡ್ತಾರೆ. ಆದರೆ ಇನ್ನೂ ಒಂದು ವಿಚಾರಕ್ಕೆ ಬಂದುಬಿಟ್ರೆ ನಿಮಗೆ ಕ್ವಶನ್ಸ್ ಮಿಸ್ ಆಗದೆ ಇರುವಂಥ ಚಾಪ್ಟರ್ ಯಾವುದು ಅಂದರೆ ಇದು. ಇಲ್ಲಿ ಯಾವ ಪ್ರಶ್ನೆಗಳು ಬರ್ತಾವ ಅರ್ಥ ಮಾಡ್ಕೊಳ್ಳಿ. 4 ಮಾರ್ಕ್ಸಿಗೆ ಒಂದು ಫಿಕ್ಸ್ ಕ್ವಶನ್, ಓಕೆನಾ? 6 ಮಾರ್ಕ್ಸಿಗೆ ಫಿಕ್ಸ್ ಕ್ವಶನ್, 5 ಮಾರ್ಕ್ಸಿಗೂ ಫಿಕ್ಸ್ ಕ್ವಶನ್, ಓಕೆನಾ? ಸೊ ಹಾಗಿದ್ಮೇಲೆ ಒಟ್ಟಾರೆಯಾಗಿ 2 ಮಾರ್ಕ್ಸಿಗೆ 1 ಮಾರ್ಕ್ಸಿಗೆ ಒಂದೊಂದು ಕ್ವಶನ್ ಬಂದೇ ಬರುತ್ತೆ ಪಕ್ಕಾ. ಇಲ್ಲಿ 5 ನೋಡಿ, ಇಲ್ಲಿ 5 ಬರೀಬೇಕಾಗಿದೆ, ಒಂದು ಆಲ್ರೆಡಿ ಸಿಕ್ತು ನಿಮ್ಗೆ. ಯಾಕಂದ್ರೆ ಫಸ್ಟ್ ಸೆಕೆಂಡ್ ಚಾಪ್ಟರ್ ಅರ್ಥ ಮಾಡ್ಕೊಂಡ್ರೆ ಒಂದು ಕ್ವಶನ್ ನೀವು ಆನ್ಸರ್ ಮಾಡ್ತೀರಿ ಅಂತ ಆಯಿತು ಪಕ್ಕ. 6 ಮಾರ್ಕ್ಸು ಕೂಡ ಒಂದು ಮಾಡ್ತೀರಿ, ಹಂಗಾರೆ 2 ಉಳಿತು 6 ಮಾರ್ಕ್ಸಿಗೆ. ಅಂದರೆ 6 ಮಾರ್ಕ್ಸಿಗೆ ನೀವು ಒಂದು ಪ್ರಶ್ನೆ ಇಲ್ಲಿ ಫಿಕ್ಸ್ ಬರುತ್ತೆ. ಹಾಗಿದ್ಮೇಲೆ ಇಲ್ಲಿ ಏನಾಗುತ್ತೆ ಅಂತಂದರೆ 4 ಮಾರ್ಕ್ಸು ಮತ್ತು 6 ಮಾರ್ಕ್ಸ್ ಕ್ವಶನ್ ಫಿಕ್ಸು ಮತ್ತು 5 ಮಾರ್ಕ್ಸ್ ಕ್ವಶನ್ ಫಿಕ್ಸ್. ಅದನ್ನು ನೀವು ಓದ್ಕೊಂಡ್ಬಿಡಿ. ಸೆಕೆಂಡ್ ಚಾಪ್ಟರ್ ಪಕ್ಕ ಮಾಡ್ಕೊಂಡ್ಬಿಟ್ರೆ ತಿಳ್ಕೊಂಡ್ಬಿಡಿ, 20 ಅಂಕಗಳನ್ನ ತೆಗೆದುಕೊಳ್ತೀರಿ ಪಕ್ಕ, ಡೌಟೇ ಇಲ್ಲ. ಹಾಗಿದ್ಮೇಲೆ ಅದೇ ರೀತಿ ಯಾವ ಚಾಪ್ಟರ್ಗೆ ಬನ್ನಿ, ಸೆಕೆಂಡ್ ಚಾಪ್ಟರ್ ಮ್ಯಾಕ್ರೋ ECONOMICS ಒಳಗೆ ಬನ್ನಿ. ಇಲ್ಲಿ ಕೂಡ ಫಿಕ್ಸ್ ಯಾವ್ದು ಕೇಳ್ತಾರೆ, 4 ಮಾರ್ಕ್ಸಿಗೆ ಮಿಸ್ ಆಗುತ್ತೆ ಇಲ್ಲ ಅಂತ ಹೇಳಿ, ಓಕೆನಾ? ಹಾಗಾದ್ರೆ ಕೇಳಲ್ಲ ಅಂತ ಹೇಳಕ್ಕೆ ಬರೋಂಗಿಲ್ಲ, ಬಟ್ ಬ್ಲೂ ಪ್ರಿಂಟ್ ಪ್ರಕಾರ ಸ್ವಲ್ಪ ನೋಡ್ಕೊಳ್ಬೇಕಷ್ಟೇ ನಾವು, ವಿಚಾರ ಮಾಡಿ ಇಷ್ಟೇ. ಮೇನ್ ನಾವು ಇಲ್ಲಿಕ್ಕಿಂತ ಹೆಚ್ಚಾಗಿ ನೋಡ್ಕೊಳ್ಬೇಕಾಗಿದ್ದು ಯಾವುದು, ಇಲ್ಲೇನು ಕೊಟ್ಟಿದಾರಲ್ಲ ಮಾರ್ಕ್ಸ್, ಇದನ್ನು ಕೌಂಟ್ ಮಾಡ್ಕೊಳ್ಳಿ, ಇದು ಬಹಳ ಇಂಪಾರ್ಟೆಂಟ್. ಅಂದರೆ ಯಾವ ಚಾಪ್ಟರ್ ಮೇಲೆ ಅವರು 4 ಮಾರ್ಕ್ಸು ಆಮೇಲೆ 6 ಮಾರ್ಕ್ಸ್ ಕ್ವಶನ್ಸನ್ನು ಮಿಸ್ ಮಾಡ್ಲಿಕ್ಕೆ ಚಾನ್ಸ್ ಇಲ್ಲ ಅಂತ ತಿಳ್ಕೊಂಡು. ಹಾಗಿದ್ಮೇಲೆ ಆಲ್ಮೋಸ್ಟ್ ಇಲ್ಲಿ 6 ಮಾರ್ಕ್ಸ್ ಕ್ವಶನ್ ಫಿಕ್ಸ್ ಕೇಳ್ತಾರೆ ಸೆಕೆಂಡ್ ಚಾಪ್ಟರ್ ಮೇಲೆ. ಅಂದರೆ 2 ಕ್ವಶನ್ಸ್ ಬಂದವು ಈಗ, 2 ಕ್ವಶನ್ ಫಿಕ್ಸ್ ಈಗ. ಹಾಗಿದ್ಮೇಲೆ ಟೋಟಲ್ 3 ಬರೀಬೇಕಾಗಿದೆ, ನೀವು ಬರೀಬೇಕಾಗಿದ್ದು 3 ಓನ್ಲಿ. ಅದ್ರಾಗ 2 ಕ್ವಶನ್ ಸಿಕ್ಕು ಈಗ, ಓಕೆನಾ? 2 ಚಾಪ್ಟರ್ ಮೇಲೆ ಒಂದೊಂದು ಬಂದರೆ ಮುಗಿದು ಹೋಯ್ತಲ್ಲ. ಸೊ 2 ನಿಮ್ಗೆ ಕ್ವಶನ್ಸ್ ಬರೀತೀರಿ. ಇನ್ನು ಒಂದು ಅಂತಂದರೆ ಯಾವುದು ಅಂತಾರೆ, ಆಲ್ಮೋಸ್ಟ್ ಯಾವುದು ಅಂದ್ರೆ ಸೆಕೆಂಡ್ ಚಾಪ್ಟ್ರು, ಈ ಕಡೆ ಸೆಕೆಂಡ್ ಚಾಪ್ಟರ್, ಇವೆರಡರಲ್ಲಿ ಒಂದು ಫಿಕ್ಸ್ ಕೇಳ್ತಾರೆ 6 ಮಾರ್ಕ್ಸಿಗೆ. ಯಾಕಂದರೆ ಇಲ್ಲಿ ಕೂಡ ಹೈಲೈಟ್ ಆಗಿದೆ ನೋಡಿ, ಮತ್ತು ಇಲ್ಲಿ ಕೂಡ ಹೈಲೈಟ್ ಆಗಿದೆ, ಓಕೆನಾ? ಕಿಲ್ಲಿದೆ ನೋಡಿ, ಓಕೆನಾ? ಅದು ನಾವು ಬ್ಲೂ ಪ್ರಿಂಟ್ ಪ್ರಕಾರ ನೋಡಿದ್ರು ಕೂಡ ಕ್ಲಿಯರ್ ಇದೆ. ಹಾಗಿದ್ಮೇಲೆ ನೀವು ಓದ್ಕೊಳ್ಳಿ, ಇದೊಂದು ಬೆಸ್ಟ್ ಸಜೆಷನ್ ತಿಳ್ಕೊಂಡ್ಬಿಡಿ. 6 ಮಾರ್ಕ್ಸಿಗೆ ಇವಷ್ಟೇ ಓದ್ಕೊಳ್ಳಿ ಆ್ಯನ್ಯುವಲ್ ಎಕ್ಸಾಮ್ ಸಲುವಾಗಿ, ಓಕೆನಾ? 6 ಮಾರ್ಕ್ಸಿಗೆ ಯಾವುದು ಅಂತಂದ್ರೆ ಯಾವುದು ಥರ್ಡ್ ಚಾಪ್ಟರ್ ಮತ್ತು ಸೆಕೆಂಡ್ ಚಾಪ್ಟರು ಎರಡೂ ಕಡೆ, ಸಮಗ್ರ ಅರ್ಥಶಾಸ್ತ್ರದಲ್ಲೂ ಕೂಡ ಸೆಕೆಂಡ್ ಥರ್ಡು, ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲೂ ಕೂಡ ಸೆಕೆಂಡ್ ಥರ್ಡ್, ಇವೆಷ್ಟೇ ಓದ್ಕೊಂಡ್ಬಿಡಿ. ಇದರಲ್ಲಿ ಎಷ್ಟು ಅಂದರೆ 6 ಮಾರ್ಕ್ಸ್ ಕ್ವಶನ್ ಫಿಕ್ಸು. ಇನ್ನು 5 ಮಾರ್ಕ್ಸ್ ಕ್ವಶನ್ಸು ಕೂಡ, ಸಾರಿ 4 ಮಾರ್ಕ್ಸ್ ಕ್ವಶನ್ಸ್ ಕೂಡ ಫಿಕ್ಸೇ. ಯಾಕಂದ್ರೆ ಇದೊಂದು ಫಸ್ಟ್ ಚಾಪ್ಟ್ರು, ಇದೊಂದು ಫಸ್ಟ್ ಚಾಪ್ಟ್ರ್ ಚೆನ್ನಾಗಿ ಓದ್ಕೊಂಬಿಡಿ ಸಾಕು. ನೀವು 4 ಮತ್ತು 5, ಇಲ್ಲಿ 4 ಮತ್ತು 5 ಸ್ಕಿಪ್ ಮಾಡಿ ನಡೆಯುತ್ತೆ ಅಂತ ಅರ್ಥ. ಒಂದು ರೀತಿಯಾಗಿ ಹೇಳ್ಬೇಕಂದ್ರೆ ಪಕ್ಕಾ ಕ್ವಶನ್ಸು ಈ 3 ಚಾಪ್ಟರ್ಸ್ ಮೇಲೆ ಬಂದೇ ಬರ್ತಾವೆ, ಓಕೆನಾ? ಇವು 3, ಇವು 3 ಸಾಕು. ಇಷ್ಟು ಅದು ಟೋಟಲ್ 6 ಅಧ್ಯಾಯಗಳನ್ನು ನೀವು ಪಕ್ಕಾ ರೆಡಿ ಮಾಡ್ಕೊಂಡ್ಬಿಟ್ರೆ ಸಾಕು. ಈ ಉಳಿಕೆದನ್ನು ನೀವು ಜಸ್ಟ್ 1 ಮಾರ್ಕ್ಸಿಗೆ ಮತ್ತು 2 ಮಾರ್ಕ್ಸಿಗೆ ಮಾತ್ರ ಓದಿದರೆ ನೋ ಪ್ರಾಬ್ಲಮ್, 100% ಇದ್ರ ಮೇಲೆ ಕ್ವಶನ್ಸ್ ಅಂತೂ ಪಕ್ಕಾ ಕವರ್ ಆಗ್ತಾವೆ, ಡೌಟೇ ಇಲ್ಲ. ಸೊ ಈ ಟೆಕ್ನಿಕ್ಸನ್ನು ನೀವು ಅರ್ಥ ಮಾಡಿಕೊಂಡ್ರೆ ನಿಮಗೆ ಆ್ಯನ್ಯುವಲ್ ಎಕ್ಸಾಮ ಭಾಳ ಈಸಿ ಆಗತ್ತೆ. ಬಟ್ ಎಕ್ಸಾಮ್ಗೆ ಎಷ್ಟು ಬೇಕಲ್ಲ ಅಷ್ಟು ತಯಾರಿ ಆಗಲಿಕ್ಕೆ ಇನ್ನಷ್ಟು ಹೆಲ್ಪ್ ಆಗತ್ತೆ. ಇದು ಬಹಳ ಸಿಸ್ಟಮೆಟಿಕ್ ವೇ ಇರುವಂಥದ್ದು. ಅದೊಂದು ರೀತಿ. ಅದ್ರ ಜೊತೆಗೆ ನಿಮಗೆ ಕೆಲವೊಂದು ಕ್ವಶನ್ಸ್ಗಳು ಈ ಏನು 3 ಚಾಪ್ಟರ್ಸ್ ಅದಾವಲ್ಲ ಇಲ್ಲಿ ಮತ್ತು ಈ 2 ಚಾಪ್ಟರ್ಸಲ್ಲಿ ಅದಾವ, ಇಲ್ಲ ಅನ್ನಕ್ಕೆ ಬರೋಂಗಿಲ್ಲ. ಯಾಕಂದ್ರೆ ಆದರೆ ನೀವು ಅರ್ಥ ಮಾಡ್ಕೊಳ್ಬೇಕು, ಇಲ್ಲಿ ಬರುವಂಥದ್ದು ಯಾವುದು ಅಂತಂದರೆ ಜಾಸ್ತಿ ಮುಕ್ತ ಆರ್ಥಿಕತೆಗೆ ಸಂಬಂಧಪಟ್ಟಂಗೆ ಪಟ ಅಂತ ಬರ್ತಾವೆ. ಅಂದರೆ ಬಜೆಟ್, ಸರ್ಕಾರದ ಬಜೆಟ್ದ ಒಂದು ನಕ್ಷೆ ಅಂತ ಬರುತ್ತೆ, ಅದ್ರ ವಿಧಗಳಿಗೆ ಸಂಬಂಧಪಟ್ಟಂಗೆ ಅಥವಾ ಸರ್ಕಾರದ ಬಜೆಟ್ನ ಒಂದು ರಚನೆ ಬಗ್ಗೆ ಇರುತ್ತೆ ಅದು. ಅದು ಒಂದು ಕ್ವಶನು. ಇಲ್ಲಾಂದರೆ ಲಾಸ್ಟ್ ಚಾಪ್ಟರಲ್ಲಿ ಚಾಲ್ತಿ ಖಾತೆಯ ಪಟ ಮತ್ತು ಬಂಡವಾಳ ಖಾತೆಯ ಪಟ ಅಂತ ಬರ್ತಾವೆ. ಇವು 3 ಓದ್ಕೊಂಡ್ಬಿಟ್ರು ನೋ ಪ್ರಾಬ್ಲಮ್, 100% 3ರಲ್ಲಿ 1 ಕೇಳ್ತಾನೆ, ಆಲ್ಮೋಸ್ಟ್ ಕೇಳ್ತಾರೆ, ಯಾಕಂದ್ರೆ ಅಷ್ಟು ಇಂಪಾರ್ಟೆಂಟ್ ಇರುವಂಥದ್ದು. ಇನ್ನು ನೆಕ್ಸ್ಟ್ ಬಂದುಬಿಟ್ರೆ ಎಲ್ಲಿ ಹೈಲೈಟ್ ಆಗುತ್ತೆ ಅಂತಂದರೆ, ಓಕೆ, ಏನೋ ನೀವು ಮತ್ತಷ್ಟು ಇನ್ನಷ್ಟು ಚೆನ್ನಾಗಿ ಓದ್ಕೊಳ್ಬೇಕಂತಂದರೆ, ಎಸ್, 4ನೇ ಅಧ್ಯಾಯದಲ್ಲಿ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಲಕ್ಷಣಗಳಂತ ಬರ್ತಾವೆ 4 ಮಾರ್ಕ್ಸಿಗೆ. The features of perfect competitive market ಅಂತ ಹೇಳಿ ಬರುತ್ತೆ. ಸೊ ಅದನ್ನ ಓದ್ಕೊಂಡ್ಬಿಟ್ರೆ ಸಾಕು, 100% ನಿಮ್ಮ ರಿಸಲ್ಟ್ ಏನಾಗುತ್ತೆ ಅಂತಂದ್ರೆ ಔಟ್ ಆಫ್ ಔಟ್ 80 ಆಗತ್ತೆ.
ಇನ್ನೂ ಒಂದು ವಿಚಾರಕ್ಕೆ ಬಂದುಬಿಟ್ರೆ 2 ಮಾರ್ಕ್ಸಿಗೆ ಹೇಗೆ, ಈಗ 4 ಮಾರ್ಕ್ಸಿಗೆ, 5 ಮಾರ್ಕ್ಸಿಗೆ, 6 ಮಾರ್ಕ್ಸಿಗೆ ಕ್ಲಿಯರ್ ಆಯಿತು, ಹೇಗೆ ಓದಬೇಕು ಏನು ಓದಬೇಕು ಅನ್ನೋ ಕನ್ಫರ್ಮೇಷನ್ ಸಿಕ್ತು. ಬಟ್ 2 ಮಾರ್ಕ್ಸಿಗೆ 1 ಮಾರ್ಕ್ಸಿಗೆ ಹೆಂಗೆ ಅಂತಂದ್ರೆ ನೀವು ಪಕ್ಕಾ ತಿಳ್ಕೊಂಡ್ಬಿಡಿ, 2 ಮಾರ್ಕ್ಸಿಗೆ ಕೆಲವೊಂದು ಸೆಲೆಕ್ಟೆಡ್ ಕ್ವಶನ್ಸ್ ಅಂತ ಇರ್ತಾವೆ, ಅವನ್ನ ಕಾಲೇಜಲ್ಲಿ ಲೆಕ್ಚರ್ಸ್ಗಳು ನಿಮಗೆ ಹೇಳ್ತಿರ್ತಾರೆ, ಅವೇ ಕ್ವಶನ್ಸ್ ಅಷ್ಟೇ ಮೊದಲು ತಯಾರು ಮಾಡ್ಕೊಂಬಿಡಿ. ಅಂದರೆ ಯಾಕಂದರೆ ಆಪ್ಷನ್ ಇರುತ್ತೆ, ಓಕೆನಾ? ಆಪ್ಷನ್ ಇರೋದ್ರಿಂದ 2 ಮಾರ್ಕ್ಸಿಗೆ ನೀವು ಭಯಪಡೋ ಅವಶ್ಯಕತೆ ಇಲ್ಲ. ಆದರೆ 1 ಮಾರ್ಕ್ಸ್ ಸಲುವಾಗಿ ನೀವು ಔಟ್ ಆಫ್ ಔಟ್ ರಿಸಲ್ಟ್ ಮಾಡಲೇಬೇಕಂತ ಅಂದ್ಕೊಂಡ್ರೆ ನೀವು ಎಲ್ಲ ಚಾಪ್ಟ್ರಲ್ಲಿ ಬರುವಂತಹ 1 ಮಾರ್ಕ್ಸ್ ಕ್ವಶನ್ಸನ್ನು ಕಂಪಲ್ಸರಿ ಓದ್ಕೊಳ್ಳೇಬೇಕಾಗತ್ತೆ. ಅಲ್ಲಿ ಇದೆ ಅಂತ ಹೇಳಿಕ್ಕೆ ಬರೋಂಗಿಲ್ಲ, ಓಕೆ, ಇದೇ ಬರುತ್ತೆ ಅಂತ ಹೇಳಿಕ್ಕೆ ಬರೋಂಗಿಲ್ಲ. ಕೆಲವು ಸಲ ಭಾಳ ಸಲ ಯಾವುದನ್ನು ಕೂಡ ರಿಪೀಟ್ ಆಗಿ ಕ್ವಶನ್ಸನ್ನು ಕೇಳೋದಿಲ್ಲ. ನೀವು ಜಸ್ಟ್ ಅಷ್ಟೇ 70-75 ಮಾರ್ಕ್ಸ್ ತೆಗೆದುಕೊಳ್ಳೋರಿದ್ರು ಕೂಡ ಸೆಲೆಕ್ಟೆಡ್ ಓದಿ, ನೋ ಪ್ರಾಬ್ಲಮ್. ಆದರೆ ಔಟ್ ಆಫ್ ಔಟ್ ಸ್ಕೋರ್ ಮಾಡೋದೇ ಆಯ್ತಂತಂದ್ರೆ ಕಂಪಲ್ಸರಿ 1 ಮಾರ್ಕ್ಸ್ ಕ್ವಶನ್ಸು ಅದು ಇನ್ನೂ ಯಾಕಂದರೆ ವಿಚಾರಕ್ಕೆ ಬಂದುಬಿಟ್ರೆ ಕೆಲವೊಂದು ಚಾಪ್ಟರ್ಗಳಲ್ಲಿ ಮ್ಯಾಚ್ the following ಇಲ್ಲ, ಇನ್ನೂ ಕೆಲವೊಂದು ಚಾಪ್ಟರ್ಗಳಲ್ಲಿ ಏನು ಈ ಬಿಟ್ಟ ಸ್ಥಳ ಕ್ವಶನ್ ಕೂಡ ಕಡಿಮೆ ಅದಾವ. ಹಾಗಿದ್ಮೇಲೆ ನೀವು ಈಸಿಯಾಗಿ ಏನು ಮಾಡ್ಬೋದು ಅಂತಂದ್ರೆ ಈ ಎಲ್ಲ ಚಾಪ್ಟರ್ಸ್ಗಳಲ್ಲಿರುವಂಥ 1 ಮಾರ್ಕ್ಸ್ ಕ್ವಶನ್ಸನ್ನು ಅರ್ಥ ಮಾಡ್ಕೊಳ್ಬೋದು ಮತ್ತು ಅವುಗಳನ್ನ ನೆನಪು ಇಟ್ಕೊಳ್ಬೋದು. ಅಷ್ಟೇನು ಭಾಳ ಡಿಫಿಕಲ್ಟ್ ಅನ್ಸಂಗಿಲ್ಲ. ಆದರೆ ವೆರಿ ಇಂಪಾರ್ಟೆಂಟ್ ಏನಂದರೆ ಇಲ್ಲಿ ಯಾವುದು ಕ್ವಶನ್ ಮಿಸ್ ಆಗಬಾರ್ದು. ಅಂದರೆ 20 ಮಾರ್ಕ್ಸ್ ಏನಿರುತ್ತೆ, ಸೊ ಇದು ಇಲ್ಲಿ ಆಪ್ಷನ್ ಇರೋಂಗಿಲ್ಲ, ಹಾಗಾಗಿ ನಿಮ್ಗೆ ಯಾವುದೇ ಬೇರೆ ಅವಕಾಶ ಸಿಗಂಗಿಲ್ಲ. ಕಂಪಲ್ಸರಿ ಗೊತ್ತಿದ್ರೆ ಅಷ್ಟೇ ಆನ್ಸರ್ ಮಾಡಬೇಕಾಗತ್ತೆ, ಇಲ್ಲ ಅಂದರೆ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಇಷ್ಟು ಏನು ಅಂತಂದರೆ ಒಟ್ಟಾರೆಯಾಗಿ ಬ್ಲೂ ಪ್ರಿಂಟ್ ಪ್ರಕಾರ ನಾವು ಹೇಗೆ ಸ್ಟಡಿ ಮಾಡಬಹುದು ಅಂಥೇಳಿ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ನಿಮಗೊಂದು ಮತ್ತೊಂದು ವಿಶೇಷ ಬಗ್ಗೆ ಹೇಳ್ಕೊಡ್ತೀನಿ. ಅದರಲ್ಲಿ ಯಾವ್ಯಾವ ಕ್ವಶನ್ ಓದಬೇಕು, ಯಾವ ಕ್ವಶನನ್ನು ಹೆಂಗೆ ಬರೀಬೇಕು, ಎಷ್ಟು ನೀಟಾಗಿ ಬರೀಬೇಕು, ಅದರಲ್ಲಿ ಏನೇನು ವಿಷಯಗಳು ಒಳಗೊಂಡಿರಬೇಕು, ಅಂದಾಗ ಮಾತ್ರ 6ಕ್ಕೆ 6 ಮಾರ್ಕ್ಸ್ ಸಿಗುತ್ತೆ ಮತ್ತು 4ಕ್ಕೆ 4 ಮಾರ್ಕ್ಸ್ ಸಿಗುತ್ತೆ ಅನ್ನೋದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಸ್ವಲ್ಪ ಡೀಟೇಲಾಗಿ ನಿಮಗೆ ಹೇಳ್ಕೊಡ್ತೀನಿ. ಸೊ ಇಷ್ಟು ನೀವು ಪ್ರಯತ್ನವನ್ನು ಪಡಿ. ಸೊ ಈ ಒಂದು ಟೆಕ್ನಿಕನ್ನು ಅರ್ಥ ಮಾಡ್ಕೊಳ್ಳಿ. ಸೊ ಇದು ಟೆಕ್ನಿಕನ್ನು ಅರ್ಥ ಮಾಡಿಕೊಂಡ್ರೆ ರಿಸಲ್ಟ್ ಮಾಡಲಿಕ್ಕೆ ಭಾಳ ಈಸಿ ಆಗುತ್ತೆ. ಯಾಕಂದರೆ ನೀವು ಎಲ್ಲ ಇಡೀ ಚಾಪ್ಟರ್ಸನ್ನು ಅದು ಇಡೀ ಸಿಲೆಬಸ್ನ ನೆನ್ಪಿಟ್ಕೊಳ್ಳಿಕ್ಕೆ ಆಗೋದಿಲ್ಲ. ನೀವು ಎಲ್ಲನೂ ಓದಿ ಏನು ಎಕ್ಸಾಮ್ದಲ್ಲಿ ಕಡಿಮೆ ರಿಸಲ್ಟ್ ಮಾಡಿದರೆ ಅದು ಏನಾಗುತ್ತೆ ಅಂದರೆ ಅಷ್ಟು ಒಳ್ಳೇದು ಅನಿಸೋಂಗಿಲ್ಲ. ಅದರ ಸಲುವಾಗಿ ನೀವು ಎಕ್ಸಾಮ್ ಸಲುವಾಗಿ ಓದ್ತಾ ಇದ್ರಿ, ರಿಸಲ್ಟ್ ಸಲುವಾಗಿ ಓದ್ತಿದ್ರಿ ಅಂತಂದಮೇಲೆ ರಿಸಲ್ಟ್ ಸಲುವಾಗಿ ಏನು ಟೆಕ್ನಿಕ್ಸನ್ನು ಯೂಸ್ ಮಾಡಬೇಕು ಅದನ್ನು ಮಾಡಿ, ಆಮೇಲೆ ನೀವು ವೈಡಾಗಿ ಓದ್ಕೊಳ್ಳಿ, ಓಕೆನಾ? ಇಲ್ಲವ್ರು ಎಲ್ಲ ಚಾಪ್ಟರ್ಸನ್ನು ಓದಿ ಅರ್ಥ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್. ಆದರೆ ಎಕ್ಸಾಮ್ ಸಲುವಾಗಿ ಹೆಂಗೆ ಸ್ಕೋರ್ ಮಾಡಬೇಕು ಅನ್ನೋದು ಕೂಡ ವೆರಿ ಇಂಪಾರ್ಟೆಂಟ್. ಅದರ ಸಲುವಾಗಿ ಯಾವ ಚಾಪ್ಟರ್ಗೆ ನಾವು ಇಂಪಾರ್ಟೆನ್ಸ್ ಕೊಡಬೇಕು, ಯಾವುದು ಕೊಡಬಾರ್ದು, ಓಕೆನಾ? ನೆಕ್ಸ್ಟ್ ಕ್ಲಾಸಲ್ಲಿ ಆಯಾ ಚಾಪ್ಟ್ರು, ಈ ಫಾರ್ ಎಕ್ಸಾಂಪಲ್ ಈಗ 3 ಚಾಪ್ಟ್ರಲ್ಲಿ ಯಾವ್ಯಾವ ಕ್ವಶನ್ ಹೆಂಗೆ ಓದ್ಕೊಳ್ಬೇಕು, ಹೇಗೆ ಅದನ್ನು ಬಿಡಿಸ್ಬೇಕು, ಲೆಕ್ಕಗಳು ಹೆಂಗದಾವ, ಸೊ ಇವೆಲ್ಲವೂ ಕೂಡ ನೆಕ್ಸ್ಟ್ ಕ್ಲಾಸಲ್ಲಿ ಡೀಟೇಲಾಗಿ ಡಿಸ್ಕಷನ್ ಮಾಡೋಣ.